ಬಂಧುಗಳೇ ನಮಸ್ಕಾರ. ನನ್ನ Karnataka sanchari YouTube channel ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಮಾಡಿ. ಏನಪ್ಪ ವಿಚಾರ ಅಂದರೆ, ಇವತ್ತು ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳಿಗೆ ಕೆಲವು ಮಾತುಗಳು, ಕೆಲವು ಪ್ರಶ್ನೆಗಳನ್ನು ಕೇಳೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ, ಅದ್ಭುತವಾದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಭಾಳ ಅದ್ಭುತವಾದ ಚಾಲೆಂಜ್ ಮಾಡ್ಕೊಂಡು ಮುಖ್ಯಮಂತ್ರಿ ಆಗಿದ್ದಾರೆ. ಎರಡನೇ ಸರಿ, ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗಿದ್ದಾರೆ. ಮುಂದಿನ ಬಾರಿ ಮುಖ್ಯಮಂತ್ರಿ ಆಗ್ತಾರೋ ಇಲ್ವೋ ಯಾರಿಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ. ಯಾಕಂದರೆ ಒಂದು ಅದ್ಭುತವಾದ ಕೆಲಸ ಮಾಡಬೇಕಾದ್ರೆ ಅವ್ರು ಅದ್ಭುತವಾದ ಕೆಲಸಗಳನ್ನೇ ಮಾಡಬೇಕು, ಕೆಟ್ಟ ಕೆಲಸಗಳನ್ನು ಮಾಡ್ಬೋದು. ಇದು ಒಂದು ಲೆಕ್ಕಾಚಾರ ಅಂದ್ರೆ ಜನ ಮಾತಾಡ್ಕೊಂತ ಇರೋದು. ಏನು ಮಾತಾಡ್ಕೊಂತಾರೆ, ಇನ್ನು ಮುಂದಿನ ಸತಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಲ್ಲ, ಇದೇ ಲಾಸ್ಟು, ಇದೇ ಲಾಸ್ಟು ಅಂತ ಜನಗಳು ಸುಮಾರು ಕಡೆ ಮಾತಾಡ್ಕೊಂತ ಇದ್ದಾರೆ. ನಾನು ಮುಖ್ಯಮಂತ್ರಿಗಳೇ ಕೇಳುವುದು ಏನಂದರೆ, ನೀವು ಮುಂದಿನ ಸತಿ ಮುಖ್ಯಮಂತ್ರಿ ಆಗೋದೇ ಇಲ್ಲ ಅಂತ ಜನಗಳು ಹೇಳ್ತಾ ಇದ್ದಾರೆ. ನನ್ನ ಪ್ರಕಾರ ನೀವು ಮುಖ್ಯಮಂತ್ರಿ ಆಗ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ನೀವು ಏನು ಮಾಡಬೇಕಪ್ಪ ಅಂದ್ರೆ, ಈ ಕೊನೆಗಾಲದಲ್ಲಿ ಅಂದರೆ ಆಡಳಿತ ಕೊನೆಗಾಲ, ಅಧಿಕಾರ ಅವಧಿಯ ಕೊನೆಗಾಲದಲ್ಲಿ ನೀವು ಅದ್ಭುತವಾದ ಅಧಿಕಾರವನ್ನು ಮಾಡಬೇಕಾಗಿದೆ, ಆಡಳಿತವನ್ನು ನಡೆಸಬೇಕಾಗಿದೆ. ನೀವು ಜನ ಮೆಚ್ಚುವಂತೆ ಕೆಲಸ ಮಾಡಬೇಕಾಗಿದೆ. ಬರೀ ಕೆಲವರು ಮಾತ್ರ ಅಲ್ಲ, ವಿರೋಧ ಪಕ್ಷದವರು ಕೂಡ, ಬೇರೆ ಪಕ್ಷದವರು ಕೂಡ ನಿಮ್ಮ ಕೆಲಸವನ್ನು ಮೆಚ್ಕೋಬೇಕು, ಆ ಥರ ಕೆಲಸ ಮಾಡಬೇಕು. ಯಾಕಂದರೆ ನೀವು ಮಾಡಿರ್ತಕ್ಕಂಥ ಕೆಲಸ ಇರಬೇಕದು, ಶಾಶ್ವತವಾಗಿರಬೇಕು, ಜನ ಕೊಂಡಾಡಬೇಕು ಅಂತ ಅದ್ಭುತವಾದ ಕೆಲಸಗಳನ್ನು ಮಾಡಬೇಕು. ಆದರೆ ವಿಧಿಯಾಟ ಏನು ಮಾಡ್ತಾ ಇದ್ದೀರಿ, ದ್ವೇಷದ ರಾಜಕಾರಣಗಳನ್ನು ಮಾಡ್ತಾ ಇದ್ದೀರಿ. ಇದು ಬೇಕಾಗಿಲ್ಲ ಮುಖ್ಯಮಂತ್ರಿಗಳೇ. ದಯವಿಟ್ಟು ನೀವು ಮುಂದಿನ ಸತಿ ಮುಖ್ಯಮಂತ್ರಿ ಆಗುವುದಿಲ್ಲ ಅಂತ ಜನಗಳು ಮಾತಾಡ್ಕೊಂತ ಇದ್ದಾರೆ. ನೀವು ಮಾಡುವ ಕೆಲಸ ಈಗ ಏನೇನು 4 ವರ್ಷ ಇದೆಯಲ್ಲ, ಭಾಳ ಅದ್ಭುತವಾದ ಕೆಲಸಗಳನ್ನು ಮಾಡಿ. ಬೇಕಾದಷ್ಟು ಕೆಲಸಗಳಿದ್ದಾವೆ. ಯಾರಿಗೂ ಹೆದರದೆ, ಯಾರಿಗೂ ಕೇರ್ ಮಾಡದೆ ನೀವು ಆಡಳಿತ ನಡೆಸ್ತಾ ಇದ್ದೀರಾ, ಗೊತ್ತು, ಅದು ಎಲ್ಲರಿಗೂ ಗೊತ್ತಿದೆ. ಆದರೆ ಅದೇ ರೀತಿ ನೀವು ಒಳ್ಳೆ ಆಡಳಿತ ಕೊಡಿ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಮಾಡೋಕ್ಕೆ ಪ್ರಯತ್ನ ಪಡಿ. ಯಾಕಂದ್ರೆ ನಿಮ್ಮ ಹೆಸರು ಶಾಶ್ವತವಾಗಿರುತ್ತೆ. ಯಾಕೆ ಇಷ್ಟೊಂದು ಭಯ? ಕೆಲವರು ಅಧಿಕಾರಿಗಳನ್ನು ಬರೇ ವರ್ಗಾವಣೆ ಮಾಡ್ತಾ ಇದ್ದೀರಾ, ಸರಿಯಾದ ರೀತಿಯಲ್ಲಿ ತನಿಖೆ ನಡೆಸ್ತಾ ಇಲ್ಲ, ಸರಿಯಾದ ರೀತಿಯಲ್ಲಿ ತನಿಖೆ ಮಾಡೋಕ್ಕೆ ಅವಕಾಶನೂ ಕೊಡ್ತಾ ಇಲ್ಲ. ಇಲ್ಲಿ ಎಲ್ಲ ರೀತಿಯಲ್ಲಿ ಒಂದು ಪ್ರಕಾರ ದುರುಪಯೋಗ ಮಾಡ್ತಾ ಇದ್ದೀರಾ ಎಲ್ಲ ಸೇರ್ಕೊಂಡು. ದಯವಿಟ್ಟು ನಿಮಗೆ ಅಧಿಕಾರ ಇದೆ, ನಿಮಗೆ ಪವರ್ ಇದೆ, ನೀವು ಏನು ಬೇಕಾದ್ರೂ ಮಾಡ್ಬೋದು, ಮಾಡ್ತಾ ಇದ್ದೀರಾ. ನೀವು ಯಾರ್ಯಾರು ಭ್ರಷ್ಟಾಚಾರ ಮಾಡಿದ್ದಾರೆ, ನೀವೆಲ್ಲ ಹಿಂದೆ ಚುನಾವಣೆ ಸಮಯದಲ್ಲಿ ಹೇಳ್ಕೊಂಬಂದ್ರಿ, BJP ಅವರು 40% ಕಮಿಷನ್ನು ಹಂಗೆ ಹಿಂಗೆ ಅಂತಂದು ಹೇಳಿ ಯಾರೋ ಒಬ್ಬರನ್ನು ಜೈಲಿಗೆ ಕಳ್ಸೋಕ್ಕಾಗಲಿಲ್ಲ, ಒಬ್ಬರೇ ಒಬ್ಬರನ್ನು ಇದುವರೆಗೂ ಜೈಲಿಗೆ ಕಳ್ಸೋಕ್ಕಾಗಲಿಲ್ಲ, ನೀವು ಮಾಡೋಕ್ಕಾಗಲಿಲ್ಲ. ಈಗ ಒಂದು ಉತ್ತಮವಾದ ಅವಕಾಶ ಇದೆ. ಮೂಡ ಏನು ಆಗರಣ ಮುಂಡ ಮುಚ್ಕೊಂಡು ಹೋಗಿದೆಯಲ್ಲ, ಇದರಲ್ಲಿ ಯಾರ್ಯಾರು ತಪ್ಪಿತಸ್ಥರೋ ನಿಜವಾಗ್ಲೂ ನೀವು ಶಿಕ್ಷೆ ಕೊಡಿಸಿ. ನಿಜವಾಗ್ಲೂ ನಿಮ್ಮ ಕೈಲ ಅಧಿಕಾರ ಇದೆ, ಆ ಪವರ್ ಇದೆ, ಅದು ಕೆಪಾಸಿಟಿ ನಿಮಗಿದೆ, ಆ ತಾಕತ್ತು ನಿಮಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಿಜವಾಗ್ಲೂ ನೀವು ಈ ಮೂಡ ಏನು ಮುಂಡ ಮುಚ್ಕೊಂಡು ಹೋಗಿದೆಯಲ್ಲ, ಮೂಡದ ಮೈಸೂರ ಮೂಡ ಮುಂಡ ಮುಚ್ಕೊಂಡು ಹೋಗಿರೋದಕ್ಕೆ ಯಾರ್ಯಾರು ಕಾರಣ ಇದ್ದಾರೆ, ಯಾರ್ಯಾರು ಕಾರಣಕರ್ತರು ಇದ್ದಾರೆ ಇದರಲ್ಲಿ, ಅವ್ರನ್ನೆಲ್ಲ ನೀವು ಜೈಲಿಗೆ ಕಳಿಸ್ಬಿಟ್ರೆ ನಿಮ್ಮಂಥ ಕರ್ನಾಟಕದ ಮುಖ್ಯಮಂತ್ರಿ ಬೇರೆ ಎಲ್ಲೂ ಸಿಗುವುದಿಲ್ಲ.
ಅಂತ ಇಡೀ ಭಾರತ ದೇಶಕ್ಕೆ ನಂಬರ್ 1 ಮುಖ್ಯಮಂತ್ರಿ ಆಗ್ತೀರಿ ನೀವು. ಯಾಕಂದ್ರೆ ನಿಮ್ಮನ್ನು ಮೆಚ್ಚುತ್ತಾರೆ ಜನ, ಅದ್ಭುತವಾದ ಮೆಚ್ಚುತ್ತಾರೆ ಜನ. ನಿಮ್ಮ ಬಾರಿ ವಿರೋಧ ಪಕ್ಷದವರು ಕೂಡ ನಿಮ್ಮನ್ನು ಮೆಚ್ಚುತ್ತಾರೆ. ಅಂಥ ಕೆಲಸ ಮಾಡಿದರೆ ನಾವು ಆ ಥರ ಮಾಡಬೇಕು. ವಿರೋಧ ಪಕ್ಷದವರು ಕೂಡ ನಮ್ಮನ್ನು ಮೆಚ್ಚಬೇಕು. ಅಂಥ ಪಕ್ಷ ಆ ಥರ ನಾವು ಕೆಲಸ ಮಾಡಬೇಕಾಗಿದೆ. ಇವತ್ತು ಅಧಿಕಾರದಲ್ಲಿ ಇದ್ಕೊಂಡು ನಾವು ಅಧಿಕಾರನ ದುರುಪಯೋಗ ಪಡಿಸ್ಕೊಳ್ಳದೆ ಒಂದು ಅಧಿಕಾರನ, ಒಂದು ಉತ್ತಮವಾದ ಅವಕಾಶನ ನಾವು ಉಪಯೋಗಿಸ್ಕೊಂಡ್ರೆ ತುಂಬ ಅದು ನಮ್ಮ ಮನುಷ್ಯರಾಗಿ ಹುಟ್ಟಿರೋದಕ್ಕೂ ಸಾರ್ಥಕ ಆಗುತ್ತೆ, ಅಧಿಕಾರದಲ್ಲಿ ಇರೋದಕ್ಕೂ ಕೂಡ ಸಾರ್ಥಕ ಆಗುತ್ತೆ ಅಂತ ನಾನು ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳನ್ನ ಕೇಳ್ಕೊತಾ ಇದ್ದೀನಿ. ಎಷ್ಟು ಭ್ರಷ್ಟಾಚಾರ ನಡೀತಾ ಇದೆ ಅಂದರೆ ನಿಮ್ಮ ಪ್ರಕಾರ ಅವ್ರು ಮಾಡಿರಲಿಲ್ವಾ? ಯಾರು ಮಾಡಿದ್ರು? ಅವ್ರು ಮಾಡಿರ್ಲಿಲ್ವಾ? ಅವ್ರ ಪಕ್ಷದಲ್ಲಿ ಆಗಿರಲಿಲ್ವಾ? ನಾವು ಮಾಡಿದ್ವಾ? BJP ಕೊಟ್ಟಿರಲಿಲ್ವಾ? ತಪ್ಪು ಮುಖ್ಯಮಂತ್ರಿಗಳೇ, ಈ ಥರ ಮಾತನಾಡುವುದು ತಪ್ಪು. ಯಾಕಂದರೆ ಅವರು ಮಾಡಿದ್ದಾರೆ ಅಂತ ನಾವು ಮಾಡೋಕ್ಕೆ ಹೋಗ್ಬಾರ್ದು, ಅವರು ತಿಂದಿದ್ದಾರೆ ಅಂತ ನಾವು ತಿನ್ನಕ್ಕೆ ಹೋಗ್ಬಾರ್ದು. ಅವರು ಕೆಟ್ಟದ್ದನ್ನು ತಿಂದರೆ ನಾವು ಒಳ್ಳೆಯದನ್ನು ತಿನ್ನಬೇಕು, ಅವರು ಅಳಿಸಿದ್ದನ್ನು ತಿಂದರೆ ನಾವು ಚೆನ್ನಾಗಿರುವುದನ್ನು ತಿನ್ನಬೇಕು ಅಂತಂದು ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಇಂಥ ಮಾತುಗಳನ್ನು ಬಿಟ್ಟು ಅವ್ರು ಮಾಡಿದ್ರು, ಅವ್ರು ಮಾಡಿದ್ರು, ನಾವು ಮಾಡಿದ್ವಾ, ನಾವು ಕೊಟ್ಟಿದ್ವಾ, ನಾವು ಪರ್ಮಿಷನ್ ಕೊಟ್ಟಿದ್ವಾ, ಇವೆಲ್ಲ ಬಿಟ್ಬಿಡಿ ಮುಖ್ಯಮಂತ್ರಿಗಳೇ. ದಯವಿಟ್ಟು ಒಂದು ಏನು ಎಂಥ ಪವರ್ ಇದೆ ನಿಮ್ಮ ಹತ್ರ, ಏನು ಬೇಕಾದ್ರೂ ಮಾಡ್ಬೋದು ಅಂಥ ಪವರು, ಅಂಥ ಅಧಿಕಾರ ನಿಮ್ಮ ಹತ್ರ ಇದೆ. ನೀವು ಯಾರ ಮಾತು ಕೇಳೋದಿಲ್ಲ. ಒಳ್ಳೆ ಬರೇ ನೀವು ಮುಂದೆಗಡೆ ಕುತ್ಕೊಂಡು ಶಿಲ್ಪೆ ಒಡೆಯವ್ರನ್ನ ಜೈ ಅನ್ನೋರ್ನ ನಂಬಕ್ಕೆ ಹೋಗಬೇಡಿ. ದಯವಿಟ್ಟು ಎಲ್ಲರೂ ಕೂಡ ನಿಮ್ಮನ್ನು ಮೆಚ್ಚಬೇಕು, ಬೇರೆ ಪಕ್ಷದವರು ಕೂಡ ನಿಮ್ಮನ್ನು ಮೆಚ್ಚಬೇಕು, ಬೇರೆ ರಾಜ್ಯದವರು ಕೂಡ ನಿಮ್ಮನ್ನು ಮೆಚ್ಚಬೇಕು. ಇಂಥ ಕೆಲಸ ಮಾಡಿದ್ದಾರೆ, ನಾವು ಕೂಡ ಆ ಥರ ಮಾಡಬೇಕು ಅಂತ ದಯವಿಟ್ಟು ನಾನು ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಒಂದು ಉತ್ತಮವಾದ ಅವಕಾಶ ಇದೆ, ಅದನ್ನು ದುರುಪಯೋಗ ಪಡಿಸ್ಕೋಬೇಡಿ. ಪಕ್ಷ ನೀವೇನು ಕಾಂಗ್ರೆಸ್ ಪಕ್ಷದಿಂದ ಮುಖ್ಯಮಂತ್ರಿ ಆಗಿದ್ದೀರಿ, ಆ ಪಕ್ಷ ಮುಂದಿನ ದಿವಸದಲ್ಲಿ ಉಳಿಬೇಕು, ಮುಂದಿನ ದಿವಸದಲ್ಲಿ ನಿಮ್ಮ ಪಕ್ಷದವರು ಮುಖ್ಯಮಂತ್ರಿ ಆಗಬೇಕು, ಮತ್ತೆ ಮುಂದಿನ ದಿವಸದಲ್ಲಿ ನಿಮ್ಮ ಪಕ್ಷ ಅಧಿಕಾರಕ್ಕೆ ಬರಬೇಕು. ಆ ಥರ ನೀವು ಕೆಲಸ ಮಾಡಿದರೆ ಆ ಪಕ್ಷ ಅಧಿಕಾರಕ್ಕೆ ಬರುತ್ತೆ. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಜನ ತಿರಸ್ಕಾರ ಮಾಡ್ತಾರೆ. ಜನ ಮಾತಾಡ್ಕೊಂತ ಇದ್ದಾರೆ, ನಾನೆಲ್ಲ ಮಾತಾಡ್ಕೊಂತ ಇರೋದು, ಬೀದಿ ಬೀದಿ ತುಂಬ ಜನ ಮಾತಾಡ್ತಾ ಇದ್ದಾರೆ, ಎಲ್ಲರೂ ಮಾತಾಡ್ಕೊಂತ ಇದ್ದಾರೆ. ಬರೀ ಇಲ್ಲಿ ಪಕ್ಷ ಅಲ್ಲ, ಪಕ್ಷ ಬಿಟ್ಬಿಡಿ, ಬೇರೆ ಸಾರ್ವಜನಿಕರು ಕೂಡ ಮಾತಾಡ್ಕೊಂತ ಇದ್ದಾರೆ. ಅದರಿಂದ ನಾನು ತಮ್ಮಲ್ಲಿ ಈ ಮುಖಾಂತರ ತಿಳ್ಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಳ್ಳೆ ಅಧಿಕಾರ ಕೊಡಿ, ಒಳ್ಳೆ ಅಧಿಕಾರ ಮಾಡಿ, ಒಳ್ಳೆ ಆಡಳಿತ ಮಾಡಿ ಅಂತಂದೇಳಿ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ನಮಸ್ಕಾರ, ಎಲ್ಲರೂ ಒಳ್ಳೆಯದಾಗಲಿ. ಈ ವಿಚಾರ ನಿಮಗೆ ಇಷ್ಟ ಆದರೆ ನಿಮ್ಮ ಅನಿಸಿಕೆ ತಿಳಿಸಿ. ನಿಮ್ಮ ಅನಿಸಿಕೆ ತಿಳಿಸಿದ್ರೆ ನಾವು ಮುಂದಿನ ವಿಡಿಯೋ ಮಾಡೋಕ್ಕೆ ನಮಗೂ ಒಂಥರ ಭಾಳ ಅದ್ಭುತವಾದ ಅನಿಸಿಕೆ ತಿಳಿಸಿದರೆ ಇನ್ನೂ ಒಂಥರ ಖುಷಿಯಾಗುತ್ತೆ. ದಯವಿಟ್ಟು ನೋಡಿ ಸುಮ್ಮನೆ ಕುಂತ್ಕೋಬೇಡಿ, ನಿಮ್ಮ ಮನಸ್ಸಿಗೆ ಅಭಿಪ್ರಾಯಗಳನ್ನು ತಿಳಿಸಿ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.